ನನ್ನ ಪ್ರಿಯ ವೀಕ್ಷಕರೇ, ನಿಮಗೆಲ್ಲ Kalloor's Kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಾಡೋಣ್ರಿ ಬೇವು. ಬೇವು ಅಂದರೆ ಅದು ಕುಡಿಯೋದ್ರಿ, ಅದು ಒಂದು ಆರೋಗ್ಯಕರವಾದ ಪಾನೀಯವೂ ಹೌದು, ಮತ್ತು ಇವಾಗ ಬಿಸಿಲಿಗೆ ತಂಪನೂ ಹೌದ್ರಿ. ಈಗ ಅದಕ್ಕೇನು ಬೇಕು ಸಾಮಗ್ರಿಗಳಂದ್ರೆ, ನಾನು ಒಂದು ಅರ್ಧ ಕೆ ಜಿ ಪುಟಾಣಿ ತೊಗೊಂಡೇನಿ, ಒಂದು ಅರ್ಧ ಕೆ ಜಿ ಸಕ್ಕರೆ ತೊಗೊಂಡೇನಿ. ಆಮೇಲೆ ಡ್ರೈ ಫ್ರೂಟ್ಸ್ ಅಂದರೆ ಇದು ಕುಂಬಳಕಾಯಿ ಬೀಜ ತೊಗೊಂಡೇನಿ, ಅಕ್ರೋಡು, ಪಿಸ್ತಾ, ಗೋಡಂಬಿ, ದ್ರಾಕ್ಷಿ, ಬದಾಮ, ಚಿರಂಜಿ. ನಿಮ್ಗೆ ಇನ್ನೂ ಯಾವ್ದಾರ ಬೇಕಾದರೆ ನೀವು ಆ್ಯಡ್ ಮಾಡ್ಬೋದು. ಆಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡೇನಿ, ಒಂದು ಬಟ್ಲದಷ್ಟು ಕೊಬ್ಬರಿ ಕಸ್ಕಸಿ, ಒಣ ಕೊಬ್ಬರಿ ಕಸ್ಕಸಿ ತೊಗೊಂಡೇನಿ. ಇದನ್ನು ಸ್ವಲ್ಪ ಗ್ರೈಂಡರ್ ಮಾಡೋಣಂತ್ರಿ. ಆಮೇಲೆ ಮಾವಿನಕಾಯಿ ತೊಗೊಂಡೇನಿ, ಎರಡು ಉತ್ತತ್ತಿ ತೊಗೊಂಡೇನಿ, ಒಂದು ಏಳೆಂಟು ಯಾಲಕ್ಕಿ ಲವಂಗ ತೊಗೊಂಡೇನಿ, ಕಲ್ಸಕ್ರಿ ತೊಗೊಂಡೇನಿ. ಬೇವಿನ ಹೂವು ಹಾಕ್ಬೇಕ್ರಿ ಇದಕ್ಕೆ, ಆದ್ರೆ ನಮ್ಗೆ ಶಾರದಾಗ ಎಲ್ಲಿ ಸಿಗ್ಬೇಕ್ರಿ, ಬೇವಿನ ಹೂವು ಸಿಕ್ಕಿಲ್ರಿ. ಈಗ ನೋಡ್ರಿ, ಇವೆಲ್ಲ ಡ್ರೈ ಫ್ರೂಟ್ಸು ಒಂದು ತಾಸಿನಷ್ಟು ನೆನಿಬೇಕ್ರಿ. ಇವಕ್ಕೆ ನೀರು ಹಾಕ್ತೇನೆ ರೀ ನಾನು. ಇವೆಲ್ಲ ಡ್ರೈ ಫ್ರೂಟ್ಸಿಗೆ ನೀರು ಹಾಕ್ತೀನಿ, ಒಂದು ತಾಸರ ನೆನಿಬೇಕ್ರಿ. ಈ ಹುಣಸೆ ಹಣ್ಣಿಗೆ ಕೂಡ ನಾನು ನೀರು ಹಾಕ್ತೀನಿ. ಆಮೇಲೆ ಇವೆರಡು ಉತ್ತತ್ತಿದಾವಲ್ಲ, ಇದಕ್ಕೂ ಹಾಕ್ತೀನಿ ರೀ. ಈಗ ಬೇವು ಮಾಡೋಕ್ಕೆ ನಾನು ಒಂದು ಮೂರು ಲೀಟ್ರ್ನಷ್ಟು ನೀರು ತೊಗೊಂಡೇನಿ ರೀ. ಇದು ಹುಣಸೆ ಹಣ್ಣು ಕಿವುಸಿ ಮತ್ತು ಇದನ್ನು ನೀರು ಹಾಕೋದಿರ್ತೈತಿ, ಎಲ್ಲ ಕೂಡಿ ಒಂದು ನಾಲ್ಕು ಲೀಟ್ರ್ನಷ್ಟು ಆಗ್ತೈತ್ರಿ ಅದು. ಇದಕ್ಕೆ ಸಕ್ಕರೆ ಹಾಕ್ತೀನಿ, ಸಕ್ಕರೆ ಕರಗಲಿ ಅಂತ. ಆಮೇಲೆ ಇವು ಕಲ್ಸಕ್ರಿನೂ ಹಾಕ್ತೀನಿ ಕರಗಲಿ ಅಂಥೇಳಿ. ಈ ಪುಟಾಣಿ ಏನದಾವಲ್ಲ, ಈ ಪುಟಾಣಿ ಮಾತ್ರ ಗ್ರೈಂಡರ್ ಮಾಡಿ ಪುಡಿ ಮಾಡ್ತೇನೆ ರೀ. ಪುಟಾಣಿ ನೋಡ್ರಿ, ನಾನು ಸಣ್ಣಗೆ ಪೌಡ್ರ್ ಮಾಡ್ಕೋತೇನೆ ರೀ. ಇವಾಗ ನೋಡ್ರಿ, ನಾನು ಇವಾಗ ಇದನ್ನು ಪುಡಿ ಮಾಡ್ಕೊಂಡೀನಿ. ಇದ್ರಾಗಿಂದ ಒಂದು ಎರಡು ಸ್ಪೂನ್ನಷ್ಟು ತೆಗೆದಿಟ್ಕೊಳಕತ್ತೀನಿ ರೀ ನಾನು, ನೋಡಿ ಕಲಿಸ್ಕೊಳಕ್ಕೆ ಬರ್ತೈತಿ ಅಂಥೇಳಿ, ಮತ್ತು ಭಾಳ ಗಟ್ಟಿ ಆಗ್ತೈತೇನೋ ಅಂಥೇಳಿ ಸ್ವಲ್ಪ ತೆಗೆದಿಟ್ಕೊಳಕತ್ತೀನಿ ರೀ. ಈಗ ಇದೇನು ಪೌಡ್ರ್ ಮಾಡೇನಲ್ಲ, ಈ ನೀರ್ನಾಗ ಹಾಕ್ತೇನೆ ನೋಡ್ರಿ ನಾನು. ಈಗ ಇದನ್ನ ಗಂಟು ಇಲ್ದಂಗೆ ಕರಗಿಸೋಣ್ರಿ. ಆಮೇಲೆ ಇದ್ರಾಗ ಸಕ್ಕರೆ ಹಾಕ್ಯವಲ್ಲ, ಅದು ಇದು ಎಲ್ಲ ಕರಗಲಿ ಅಂತ ಹೇಳ್ರಿ. ಅಷ್ಟೊತ್ತನ ಇವೆಲ್ಲ ನೆನಿತಾವೆ ಡ್ರೈ ಫ್ರೂಟ್ಸ್ ಎಲ್ಲ. ಇದು ಕಲಸಿಟ್ಕೊಳ್ಳೋಣಂತ್ರಿ. ಏಲಕ್ಕಿ ಲವಂಗ ಐತಲ್ರಿ, ಇದನ್ನು ಸಣ್ಣಗೆ ಕುಟ್ತೇನೆ ರೀ ಸ್ವಲ್ಪ. ಕಸ್ಕಸಿ ಇದು ಒಂದೇ ಸುತ್ತು ತಿರ್ಗಿಸ್ತೇನೆ ರೀ, ಭಾಳ ತಿರ್ಗಿಸಕ್ಕೆ ಹೋಗಲ್ಲ. ಆಮೇಲೆ ಇದು ಮಾವಿನಕಾಯಿ ಏನೈತಲ್ಲ, ಈ ಕಲಸಿಟ್ಕೊಂಡೇವಲ್ರಿ ಪುಟಾಣಿ ಇಟ್ಟು, ಇದಕ್ಕೆ ಹಾಕ್ತೇನೆ ನೋಡ್ರಿ. ಆಮೇಲೆ ಇಲ್ಲಿ ಏಲಕ್ಕಿ ಇದನ್ನು ಜಜ್ಜಿಟ್ಟೇನಲ್ಲ, ಇದನ್ನು ಇದಕ್ಕೆ ಹಾಕ್ಬಿಡ್ತೀನಿ. ಒಂದು ಸ್ವಲ್ಪ ತಿರುಗಿಸೇನು ನೋಡ್ರಿ ಕಸ್ಕಸಿ ಮತ್ತು ಕೊಬ್ಬರಿ, ಇದನ್ನು ಇವಾಗ ಇದಕ್ಕೆ ಹಾಕ್ಬಿಡ್ತೇನೆ ನಾನು. ಏನೆಲ್ಲ ನೆನೆದೈತಲ್ರಿ, ಇದು ಚೆನ್ನಾಗಿ ಕಿವುಚ್ಕೋಬೇಕ್ರಿ. ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕಿ ಚಂದ ಕಿವುಚ್ಕೊಂಡು ಇವಾಗ ಇದನ್ನ ಇದ್ರಾಗ ಸೋಸ್ತೇನೆ ನೋಡ್ರಿ ನಾನು. ಒಂದು ಜಾಲರಿ ಒಳಗೆ ಚಂದಾಗ ಸೋಸಿ ಸೋಸಿ ಇದು ಹುಣಸಿ ಹುಳಿ ನೀರು ಕೂಡ ಇದೇ ಪಾತ್ರೆಗೆ ಹಾಕ್ತೇನೆ ನೋಡ್ರಿ ನಾನು. ಇವಾಗ ಇವೆಲ್ಲ ಏನು ಡ್ರೈ ಫ್ರೂಟ್ಸ್ ಅದಾವಲ್ಲ, ಇವನ್ನೆಲ್ಲ ತಕ್ಕೊಳ್ಳೋಣಂತ್ರಿ. ಇವೆಲ್ಲ ನೆನೆದಾವ ನೋಡ್ರಿ. ಇವಾಗ ಇವನ್ನೆಲ್ಲ ಸಿಪ್ಪಿ ಬಿಡಿಸ್ಕೋತೇನೆ ರೀ ನಾನು ಇವಾಗ. ಇವಾಗ ಬಾದಾಮ್ ಸಿಪ್ಪಿ ತೆಗೆದಿಟ್ಕೊಂಡೇನಿ. ಅದೇ ರೀತಿ ಇದ್ರದ್ದು ಪಿಸ್ತಾದ್ದು ಮತ್ತು ಚಿರಂಜಿದು ಕೂಡ ನಾನು ಸಿಪ್ಪಿ ತೆಗೆದಿಟ್ಕೋತೇನೆ ರೀ ಇವಾಗ. ಈಗ ನೋಡ್ರಿ, ನಾನು ಇವೆಲ್ಲ ತೆಗೆದಿಟ್ಕೊಂಡೇನಿ. ಇವು ಚಿರಂಜಿ ಏನು ತೆಗ್ದೇನಲ್ಲ, ಇವನ್ನ ಇದಕ್ಕೆ ಹಾಕ್ಬಿಡ್ತೀನಿ. ಆಮೇಲೆ ಇವು ದ್ರಾಕ್ಷಿ ಏನದಾವಲ್ರಿ, ದ್ರಾಕ್ಷಿ ನೆನೆಕಿಟ್ಟೇನಲ್ರಿ, ಇವನು ಇದಕ್ಕೆ ಹಾಕ್ಬಿಡ್ತೀನಿ. ಇನ್ನು ಉಳಿದದ್ದು ಇವೆಲ್ಲ ಸಣ್ಣಗೆ ಕಟ್ ಮಾಡ್ಬೇಕು ನೋಡ್ರಿ. ಸಣ್ಣ ಪೀಸ್ ಪೀಸ್ ಮಾಡ್ತೀನಿ ರೀ. ಇವು ಬಾದಾಮು, ಪಿಸ್ತಾ, ಅಕ್ರೋಡು, ಗೋಡಂಬಿ ಇವು ಬೀಜ ಮಾಡ್ರಿ, ಬೇಕಾದ್ರೆ ಹಂಗೆ ಡೈರೆಕ್ಟ್ ಹಾಕ್ರಿ. ಇದು ತತ್ತಿ ಎಲ್ಲ ಸಣ್ಣಗೆ ಪೀಸ್ ಮಾಡಿ ಇದಕ್ಕೆ ಹಾಕ್ತೇನೆ ರೀ ನಾನು ಇವಾಗ. ನೋಡ್ರಿ, ಇವೆಲ್ಲ ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಸಣ್ಣಗೆ ಕಟ್ ಮಾಡೀನಿ ನಾನು. ಇವಿಷ್ಟು ನಾನು ಈ ಪಾತ್ರೆಗೆ ಹಾಕ್ಬಿಡ್ತೀನಿ ನೋಡ್ರಿ. ನಾನು ಇದು ಟೇಸ್ಟ್ ನೋಡೀನಿ, ಇದು ಹಿಟ್ಟನ್ನು ಕರೆಕ್ಟ್ ಅನ್ಸಾತೈತಿ, ಹುಳಿ ಸಕ್ಕರೆ ಎಲ್ಲ ಕರೆಕ್ಟ್ ಅನ್ಸಾತೈತಿ. ನಿಮಗೆ ಸ್ವಲ್ಪ ಹುಳಿ ಸಕ್ಕರೆ ಪುಟಾಣಿ ಹಿಟ್ಟು ಸ್ವಲ್ಪ ಕಡಿಮೆ ಅನ್ಸಿರ ಹಾಕೋಬೋದು. ಆಮೇಲೆ ಇವು ಡ್ರೈ ಫ್ರೂಟ್ಸ್ ಬೇಕಂದರೆ ನೀವು ಗ್ರೈಂಡರನ್ನು ಮಾಡಿ ಹಾಕೋಬೋದು. ನಾವು ಕುಡಿಯುವಾಗ ಬಾಯಾಗ ಬರಲಿ, ಚಂದ ರುಚಿ ಅನಿಸ್ತೈತೆ ಅಂತೇಳಿ ಹಿಂಗೆ ಹಾಕ್ತೇವೆ ನೋಡ್ರಿ.